ಇತ್ತೆ ಇರು ಧರ್ಮಸ್ಥಳ ಸಂಘದ ಸಾಲದ ದುಡ್ಡು ಕಟ್ಟಣ ಉಂತಾದಾರ?
ಇಜ್ಜಿ ಯಾನ್ ಉಂತದೆ.
ಏತ್ ಸಮಯ ಉಂತದು?
ಉಂತಾದ್ 7 ಒಂಜಿ ವರ್ಷ.
ನನಗೆ ಹೇಳಿಕೊಟ್ಟದ್ದು 21,000 ರೂಪಾಯಿ ಬಡ್ಡಿ ಅಂತ. 1 ಲಕ್ಷಕ್ಕೆ 21,000 ರೂಪಾಯಿ ಬಡ್ಡಿ. ಇವಾಗ ನಾನು ಕಟ್ಟುವ ನೋಡಿದ್ರೆ 1,35,000 ಆಗ್ತದೆ. 35,000 ರೂಪಾಯಿ ಬಡ್ಡಿ ಹೋಗ್ತದೆ.
ಬಡ್ಡಿಯೇ ಪೋಪುನ ಅತ್ತಂದೆ ಎಂಕ್ಲ ಬೊಕ ಇನ್ಸುರು ಐತ ನೆತ್ತ ಪೂರ ಅಕ್ಲು ಕಟ್ಟು ಮಲ್ತುದು ಪೂರ ದೆತ್ತುದು ಎಂಕ್ಲ ಕೇನ್ನಗ ಸಾಲ ಕೇನ್ನಗ ನಿಕ್ಲೆನ ಸಾಲ ನಲ್ಲ ಉಂಡು ಪನ್ಪೆರ್.
ಮತ್ತೆ ನಿಮ್ಮ ಮಸೀದಿಯಲ್ಲಿ ಒಂದು ಬಡ್ಡಿಗೆ ಯಾಕೆ ಕೊಡುವುದಿಲ್ಲ ಅದನ್ನು?
ಬಡ್ಡಿ ನಮ್ಮ ಧರ್ಮದಲ್ಲಿಲ್ಲ.
ಇಲ್ಲಲ್ಲ, ನಿಮ್ಮ ಧರ್ಮದಲ್ಲೆಲ್ಲ ಯಾವ ಧರ್ಮದಲ್ಲಿ ಕೂಡ ಬಡ್ಡಿ ಕೊಡ್ಲಿಕ್ಕಿಲ್ಲ. ಚರ್ಚೆ ಆಗ್ಲಿ, ಮಸೀದಿ ಆಗ್ಲಿ, ದೇವಸ್ಥಾನ ಆಗ್ಲಿ, ಯಾವುದರಲ್ಲಿ ಕೂಡ ಬಡ್ಡಿಗೆ ಹಣ, ದೇವಸ್ಥಾನದ ಹಣವನ್ನು ಬಡ್ಡಿ ಕೊಡ್ಲಿಕ್ಕಿಲ್ಲ. ನಿಜವಾಗಿ ಇದು ಕೊಡಬೇಕಾದ್ದು ದಾನ ಮಾಡಬೇಕಾದ್ದು ನನಗೆ.
ಒರಿಜಿನಲ್ ಬಾಂಡ್ ಕೊಂದರಡು ಪಂಡೇರು. ಎನ್ನ ಒರಿಜಿನಲ್ ಜೆರಾಕ್ಸ್ ಕೊಂದರಡು ಪಂಡೇರು.
ಒರಿಜಿನಲ್ ಅಕ್ಲು ಕೊರೋನಾ ಬಾಂಡ್ ಐತೆ ಪುಣೆ.
ಅವು ಎಂಕ್ಲು ವಕೀಲನ ಆಯ್ತಾಡೆ ಕೇಸ್ ತಾನೆ ಕೊರ್ದಿತ್ತ ಐನ್ ಕೊಣತ್ ಕೊರಡು ಬೊಕ್ಕ ಐತ ಜೆರಾಕ್ಸ್ ದೆಪ್ಪದು ಕೊನಗ ಆಪುಜಿ ಪಂಡೇರು.
ನೀವು ಕೇಳಿ ಸತ್ಯ, ನೀವು ಕೇಳಿ, ಯಾಕಂದ್ರೆ ನಾನು
ಮೊದಲು
ಕೇಳ್ಬೇಕು ಆ ತರ ಪ್ರಶ್ನೆ.
ನಾಳೆ ನಾಳೆ ಹೇಳ್ತಾರೆ ಅಲ್ಲಿ ದೇವಸ್ಥಾನದ ದುಡ್ಡು ಮಾರಾಯ, ನೀವೇನೇನು ಮಾಡಿದ್ರಿ, ನಿಮ್ಗೆ ಏನಾದ್ರೂ ಆಗ್ತದೆ.
ಅಲ್ಲ, ಅವರು ಹೇಳಿ, ಅವರು ಹೇಳಿ ನಮ್ಮ ದೇವಸ್ಥಾನದ ದುಡ್ಡು ಅಂತ ಅವರು ಹೇಳ್ಬೇಕಲ್ಲ.
ಇದೆಲ್ಲ ಸರಿ.
ಎಲ್ಲಿ ಹೇಳಿದ್ದಾರೆ? ಬ್ಯಾಂಕಿನಿಂದ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಇವ್ರಿಗೆ 25,000 ಕೋಟಿ ಈಗ ಬಾಕಿ ಆಗಿದೆ, ಯಾರ್ದು ದುಡ್ಡು?
ಇತ್ತೀರ್ ಧರ್ಮಸ್ಥಳದ ಕಾಸು ಕಟ್ಟುನ ಉಂತಾಯಿ ಹಿಡಿದು ಬೊಕ್ಕ ಈರ್ನ ಇಲ್ಲದ ಪರಿಸ್ಥಿತಿ ಎಂಚುಂಡು ಅಂಕ್ ಪನ್ಪರ ತೊಂದರೆ ಜೊತೆ ನೆಮ್ಮದಿಲ್ಲ ಇಲ್ಲ.
ಹಾ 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 ಇತ್ತ ಪರಿಸ್ಥಿತಿ ದಾಲ ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ, ನೆಮ್ಮದಿ ಉಲ್ಲ. ಇತ್ತ ಬೀಡಿ ಕಟ್ಟುದು ಎನ್ನ ಒಣಸದ ಖರ್ಚಿಗೆ ಮತ್ತೊಂದು ಮಲ್ತೊಂದು ಮಲ್ತೊಂದುಲ್ಲ. ಇತ್ತ ದೂರ ಪಂಡ ಎಂಕ್ಲೆಗ್ ಎಂಕ್ಲನ ಕೈರ್ದೆ ಅಕ್ಲು ಪೂರ ಮಲ್ತದು ಅಕ್ಲೆ ಎಡ್ಡೆ ಅಂದ್ ಬತ್ತೀನಿ. ಎಂಕ್ಲೆನ್ ಗುಂಡಿಡೆ ಪಾಡೊಂದು ಬರ್ತೀರಿ, ಎಂಕ್ಲೆನ್ ನರಕೊಗೆ ಪಾಡಿನ ತಂದು ಮಿತ್ತುಕೊಂಡಾರು ಮಲ್ತಿಜರತ್ತಂದು ಎಂಕ್ಲೆಗ್ ಅಂಚಾಂಡ್. ಇತ್ತ ಮುರಣಿ ಕೇಂಡರಿಗೆ ಎನ್ನ ಇಲ್ಲು ಅಲ್ಪ ಅಂದು ಮೇಡಮ್ ಅದಕ್ಕೆ ಬೈಜೆರೆ ಅನ್ ಬರೋಡುಂದೇ ಪಂಡದು ಕಾತುಕುಲ್ಲದೆ.
ಮೇಡಮ್ಲ ಸೂಪರ್ವೈಸರ್ಲ ಬತ್ತು ಬಂಡೆ ಆರು ಕಣ್ಣನ್ ತಿಂದು ಇರದಾನೆ ಕಟ್ಟೇರ ಪೂಜ ಐಕ್ ಅಂಕ್ಲ ಭಟ್ರು ಅಂತೇರು ಕಟ್ಟೋಸಿಂದ ಅಂಕಲ್ ಕಟ್ಟುಜ ಬಂಡೆ ಪಂಚಿನ ಕಟ್ಟರ ಬಂಡ್ಲೆ ಬಂಡೇರು. ಆ ಬಂಡೆ ತೀರ್ನ ಮಲ್ಪ ಬಂದು ಪೋಯರು. ಆ ತೀರ್ನ ಮಲ್ಪುಲೆ ಬಂಡೆ ಒಡಿಯೆ ಆ ಬಾಕಿಲ್ ದೆಪ್ಪುಲೆ ಬಂಡೇರು, ಬಾಕಿಲ್ ದೆಪ್ಪುನ್ಲ ಇಜ್ಜಿ ಕಟ್ಟುನ್ಲ ಇಜ್ಜಿ ಬಂಡೆ.
ಈರು ಅಂಜಂಡ ಊರು ಬುಡ್ದು ಪೋತಿಜಾರೆ.
ಇಜ್ಜಿ ಉಳ್ಳೆ ಮೂಲೆ
Aadhaar card PAN card block ಆತಿಜಿ, ದಾಲ ಆತಿಜಿ.
ದಾಲ ಕೊಡ್ತದೆ.
ಅಲ್ಲ, ಇರ್ನ ಪುದರ್ದದ?
ಎನ್ನ ಪುದರ್ ಕಲ್ಯಾಣಿಂದ.
ಏತ್ ವರ್ಷ ಅಂಡ್ ಈ ಧರ್ಮಸ್ಥಳ ಸಂಘವು ಸೇರ್ದು?
ಧರ್ಮಸ್ಥಳ ಸಂಘ ಸೇರ್ದು 2000.
2006 2005ರಲ್ಲಿ
ಹ್ಮ್
2005.
20 ವರ್ಷ ಆಯ್ತು.
ಇತ್ತೆ ಇರು ಧರ್ಮಸ್ಥಳ ಸಂಘದ ಸಾಲದ ದುಡ್ಡು ಕಟ್ಟಣ ಉಂತಾದಾರ?
ಇಜ್ಜಿ ಇಜ್ಜಿ, ಯಾನ್ ಉಂತದೆ.
ಏತ್ ಸಮಯ ಉಂತದು?
ಉಂತಾದ್ 7 ಒಂಜಿ ವರ್ಷ ಆಂಡ್.
ಒಂಜಿ ವರ್ಷ ಅಂಡ ಸಾಲದ ಎತ್ತಿನ ಕಟ್ಟೋಡತಿ.
ಹಾ, ಒಂಜಿ ವರ್ಷ ಆಂಡ್. ಆರು ಹಾ ಆರು ಒಂದು ಪೂರ ಉಂತ ನಮ್ಮ ನನ್ನ ಕಟ್ಟುನ ಬೊರ್ಚಿಂದು ಪೂರ ಪಂಡೆರ್ ಅಂಚ ಅಂಚ.
ಈರ್ ಲೆಕ್ಕ ಮಲ್ತಾರ, ಈರ್ ಕಟ್ಟಿನ ಜಾಸ್ತಿ ಆತನ?
ಜಾಸ್ತಿ ಆತುಂಡು ಯಾನ್ ಕಟ್ಟಿನ.
ಏತ್ ಸಾಲ ಉಂಡು ಇರಿಗೆ ಬುಡ್ನಾಗ?
ಎನ್ನ ಇತ್ತೆ ಒಂಜರೆ ಉಂಡು.
2006 ಅಂಡು 20 ವರ್ಷ ಅಂಡು. 20 ವರ್ಷ ಅಡಿ ಇರು ಬಡ್ಡಿ ಕಟ್ಟು ಕಟ್ಟು ಎಂಚ ಕಟ್ಟಿನಾತ ಮುಗಿಡ ಸಾಲ?
ಇಜ್ಜಿ ಇಜ್ಜಿ, ಮುಗಿಜಿ.
ಮುಗಿಜಿ ಐಕುಂತಾಯಿನ?
ಬಡ್ಡಿಯೇ ಪೋಪುನ ಅತ್ತಂದೆ ಎಂಕ್ಲ ಬೊಕ ಇನ್ಸುರು ಐತ ನೆತ್ತ ಪೂರ ಅಕ್ಲು ಕಟ್ಟು ಮಲ್ತುದು ಪೂರ ದೆತ್ತುದು ಎಂಕ್ಲ ಕೇನ್ನಗ ಸಾಲ ಕೇನ್ನಗ ನಿಕ್ಲೆನ ಸಾಲ ನಲ್ಲ ಉಂಡು ಪನ್ಪೆರ್.
ನಲ್ಲ ಉಂಡು ಬಂಡೇರಿ ಐಕುನ್ ಉಂತಾಯಿನಿ.
ಒಂಜಿ ಲಕ್ಷ ಮುಟ ಉಂಡು ಪನ್ಪೆರ್.
ಐಡ್ದಕ್ಕ ದಾಲ ಉಪದ್ರ ಇಜ್ಜ?
ಉಪದ್ರತೆ ಮುರಂಚ ಬರ್ಪೆರ್, ನೆಡೆ ಪೂರ ಬರ್ಪೆರ್. ಎನ್ನ ಇಲ್ಲಡೆ ಬೈಜೆರ್ ಇತ್ತೆ ಕೇನೊಂದುಲ್ಲೆರ್. ನನ್ನತ್ತೆ ಎನ್ನ ಇಲ್ಲಡೆಗ್ಲ ಬತ್ತುದು ಪೂರ ಎನ್ನಡ ಕೇನುವೆರ್. ಎಂಕ್ ಯಾನ್ ಒರ್ತಿಯೇ ಕೂಲಿ ಕೆಲಸ ಮಲ್ತುದು ಬೆಂದುದು ಕೊನತ್ ಕಟ್ಟುವಂತೆ. 1250 ಇರುವ ಕಟ್ಟುವಂತೆ. ಆಂಡ ಐರ್ದ್ ಬೊಕ್ಕ ಎನ್ನ ಎಂಕ್ ತೀರ್ ಆಪುಜಿ, ಕೈ ರಡ್ಡ್ ಒಂದೊಂದು ಕೈ ಬೇನೆ, ಒಂದೊಂದು ಕೈ ಆಪರೇಷನ್ ಆತುಂಡು.
ಕೈ ಆಪರೇಷನ್ ದಾನೆ ಕೈ
ಹಾಂ, ಅವು ಗಾಡಿ ಆಕ್ಸಿಡೆಂಟ್ ಆದ್ ಕೈ ಪೂರ ಐಟ್ ಒಂಜಿ 5 ತಿಂಗಳು ಕಟ್ಟಂದೆ ಬಾಕಿ ದಾಲ ಕೊರ್ಜೆರ್.
ಐಕಿರಗಿ ಸುರಕ್ಷಾ ಮಂತಿದ್ದಾರೆ ಕೊಡ್ತಿದ್ದಾರೆ ಬೊಕ ಸುರಕ್ಷಾ ದಾಯಿ ಮಲ್ತನೆ ಅಕ್ಲಿ ಸುರಕ್ಷಾ ದಾಯಿ ಮಲ್ತನೆಗೆ
ಹಾಂ, ಸುರಸ ಅವು ಒರಿಜಿನಲ್ ಬಾಂಡ್ ಕೊಂದರಡು ಪಂಡೇರು, ಎನ್ನ ಒರಿಜಿನಲ್ ಜೆರಾಕ್ಸ್ ಕೊಂದರಡು ಪಂಡೇರು.
ಒರಿಜಿನಲ್ ಮಾಡ ಅಕ್ಲು ಕೊರೋನಾ ಬಾಂಡ್ ಐತೆ ಪುಣೆ
ಅವು ಎಂಕ್ಲು ವಕೀಲನಾಯ್ತಾಡೆ ಕೇಸ್ ತಾನೆ ಕೊರ್ದಿತ್ತ, ಐನ್ ಕೊಣತ್ ಕೊರಡು ಬೊಕ್ಕ ಐತ ಜೆರಾಕ್ಸ್ ದೆಪ್ಪದು ಕೊನಗ ಆಪುಜಿ ಪಂಡೇರು. ಬೊಕ್ಕ ಅಡೆಗೆ ಬುಡಿಯ ಈಜಿಜಿ.
ಸುರಕ್ಷಾ ಗೊತ್ತಿದೆ ಈರ ಅಪ್ಪಗನೆ ಕಟ್ಟಣ ಉಂಟಾಡ್ತಾನೆ, ಈರ ಅಪ್ಪಗನೆ ಕಟ್ಟಣ ಉಂಟಾಡ್ತಾನೆ.
ಹ್ಞೂ ಕೊರ್ಜೆರು. ಐದು ಬೊಕ್ಕ 5 ತಿಂಗಳು ಯಾನ್ ಬಾಕಿ ಮಲ್ತೆ, ಎಂಕ್ ಆಪುಜಿ ಕೈಟ್ ಪೂರ ಬೆನ್ನಿಯರ ಆಪುಜಿ ಇಂದು ಪಂಡೆ ಕಟ್ಟುಜಿಂದು. 5,000 ಎಂಕ್ ಬಡ್ಡಿ ಪಾಡ್ದು ಕಟ್ಪುಡಿಯೆರ್.
5,000 ಬಡ್ಡಿ ಯಾರು ತೋರ್ತೀರಿ?
ಹಾಂ, 5,000 ಬಡ್ಡಿ ಪಾಡ್ಯೆರ್. ಯಾನ್ ಬೊಕ್ಕ ಏರೆರಡ ಮಾತ
ಈರ್ ಬಾಂಡ್ ಜನ ಸುರಕ್ಷಾ ಕಟ್ಟಣ ಕಾಸು ಉಂಡದ ಐನ ಐಕ್ ವಜಾ ಅನ್ಕುಲೆ ಮಾಡ್ತಾನೆ.
ಏರೆರಡ ಪೂರ ನಟುದು ಪತ್ತುದು ಅಕ್ಲ ಕಟ್ಟಿಯಾನು ಕಟ್ಟುದು ಪೂರ ದಾಂಡ. ಬೊಕ್ಕ ಕೆಲಸೊಗು ಪಿದಾಡಿಯಾನು ಪೋಪೆ ಐನತ್ ಕಟ್ಟುವೆ ಪಂಡದು. ಬೊಕ್ಕ ಇಲ್ಲಲ್ ಉತ್ಪತ್ತಿ ಮಲ್ತ್ ಕೊರ್ಪುನೇರ್ಜ ಕಂಡನೆ ಹುಷಾರಿಜ್ಜಿ, ಕಂಡನೆಲ್ಲ ಒಂಜಿ
ಈರಗ್ ಎಸ್ರೆಂಟ್ ಆದ ಎಸ್ ಸಮಯ ಅಂಡಿ
ಆಕ್ಸಿಡೆಂಟ್ ಆದ್ ವರ್ಷಗ್ ಒಂಜಿ ಹಾಂ 2 ವರ್ಷ.
ರಡ್ಡು ವರ್ಷ ಅಂಡ್ ಐದು ಬೊಕ್ಕ ಪಿರ ಒಂಜಿ ವರ್ಷ ಪಿರ ಕಟ್ಟ್ಯಾರ.
2 ವರ್ಷ. ಹಾಂ, ಪಿರ ಕಟ್ಟಿ. ಹಾಂ, ಒಂಜಿ ವರ್ಷ ಪೋಯಿನ ಮರಿಯಲಡು ಈ ಟೈಮ್ಡು ಬೆನೊಂದು ಪೋಂದು ಬೆನ್ನಿಯರ ಪೋಪೆನು ಪೋಂತೆ. ಹಾಂ, ತೋಟದ ಬೇಲೆಗೆ ಕೂಲಿ ಕೆಲಸ. ಹಾಂ, ಇತ್ತೆ ಬೀಡಿ ಕಟ್ಟುವ, ಇತ್ತೆ ಪೋಪುಜಿ ಯಾನ್. ಇತ್ತೆ ಒಂದು ಕೈದಾಯಿ ಬೊಕ್ಕ ಯಾನ್ ಪೋಪುಜಿ. ದಾಯೆ ಪಂಡ ಎಂಕ್ ಬಾರಿ ಮಲ್ಲ ಒಂಜಿ ಪರಮ ಸುಖ ಉಂಡು.
ಇತ್ತೀರ್ ಧರ್ಮಸ್ಥಳದ ಕಾಸು ಕಟ್ಟುನ ಉಂತಾಯಿನ ಹಿಡ್ದು ಬೊಕ್ಕ ಈರ್ನ ಇಲ್ಲದ ಪರಿಸ್ಥಿತಿ ಎಂಚುಂಡು ಅಂಕ್ ಪನ್ಪರ ತೊಂದರೆ ಜೊತೆ ನೆಮ್ಮದಿ ಇಲ್ಲ ಇಲ್ಲ ಎಡ್ಡೆ ಆತಾರೆ.
ಹಾಂ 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 ಇತ್ತೆ ಪರಿಸ್ಥಿತಿ ದಾಲ ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ, ನೆಮ್ಮದಿ ಉಲ್ಲ. ಹಾಂ ಹಾಂ, ನೆಮ್ಮದಿ ಉಲ್ಲ. ಇತ್ತೆ ಬೀಡಿ ಕಟ್ಟುದು ಎನ್ನ ಒಣಸದ ಖರ್ಚಿಗೆ ಮತ್ತೊಂದು ಮಲ್ತೊಂದು ಮಲ್ತೊಂದುಲ್ಲೆ. ಕಂಡನಿ ಬೆನ್ನಿಯರ ಪೋಪುಜಿ, ಅವುಲ ಒಂಜಿ ಹುಷಾರಿಜ್ಜಂದೆ ಆಪರೇಷನ್ ಆದ್ ಒಂಜಿ 10-15 ವರ್ಷ ಮುಟ್ಟ ಆಂಡ್. ಐಕ್ ಇತ್ತೆ ರಡ್ಡ್ ಒಣಸು ಉಂದು ಮಲ್ತ್ ಕೊರೊಂದು ಮತ್ತೊಂದು ಉಲ್ಲೆ. ಮಾತ ಬುಡ್ದು ಐಕ್ ಅರೆಗ್ ಒಣಸು ಕೊರಿಯರೆಲ್ಲ ಎಂಕ್ ಬಾರಿ ಬಂಗ ಆದಿತ್ತುಂಡು. ಒಣಸು ರಡ್ಡ್ ಉಂದು ಮಲ್ತ್ ಈ ಸಾಲೊಗು ಆಜಿ ಬೇಲೆ ಮಲ್ತುಂಡ 2,000 ಕೊನತ್ ನೆಕ್ಕ್ ಕಟ್ಟುಂಡ ಖಾಲಿ 400 ರೂಪಾಯಿ ತಿಕ್ಕೊಂತುಂಡು. ಆಜಿ ಬೇಲೆ ಬೆನೊಡು 400 ರೂಪಾಯಿ ದಾಲ ಮಲ್ಪರೆ ಎಂಕ್ ಆವಂತಿಜಿ ದಾದ.
ಈರ್ ಆ 400 ರೂಪಾಯಿ ಹಿಡ್ದಾದ ಅಂತಂದಾರ ಇಲ್ಲ
ಹಾಂ, ದಾಲ ಒಂಜಿ ಚಾದರ್ ಸಕ್ಕರೆ ಕೊನತುದು ದಾಲ ಉಂದು ಮಲ್ತುಂಡು ಬೊಕ ಅರಿತ.
ಅಂತೂ ಧರ್ಮಸ್ಥಳ ಸಂಘ ಉಪ್ಪಣಗಿರಿ ನೆಮ್ಮದಿ ತಿಳಿಬಾರ್ದುಪ್ಪ ಇರತೆ.
ಇಜ್ಜಿಜ್ಜಿ ಎಲ್ಲಿ ಬರ್ಪುಂಡು.
ಸಂಘ ಬುಡ್ನೆರ್ದು ಬೊಕ್ಕ ಕರೆಕ್ಟ್ ತೆಲಿ ಬರಿಯಾರ
ಹಾಂ ಹಾಂ, ಐರ್ದ್ ಬೊಕ್ಕ ಇತ್ತೆ ಎಂಕ್ ದಾಲ ಬಂದಟ್ಟು ಇತ್ತೆ ಕೆಲಸ ಪೋಪುಜಿ ಯಾನ್. ಇತ್ತೆ ಬೀಡಿ
ಅಕ್ಲು ಬೊಕ್ಕ ಗ್ರಾಮ ಅಭಿವೃದ್ಧಿ ಮಲ್ತೆ ಅಂದ್ ಪಣೊಂದುಲ್ಲ ಇರುತ್ತೆ.
ಮಲ್ಪುಂದ. ಹಾಂ,
ಅಕ್ಲು ಗ್ರಾಮ ಅಭಿವೃದ್ಧಿ ಮಲ್ತೊಂದುಲ್ಲ ಅಂದ್ ಮನ್ಪೆರೆ ಐಕೆ ದಾದ ಅನ್ಪರ
ಐಕ್ ದಾದ ಪನ್ಪುನು ಇತ್ತೆ ಎಂಕ್ಲೆಗ್ ಉಂದು ಪೂರ.
ಈರಕ್ಕೆ ಈರ್ ದಾದ ಪಂಡ್ರೆ ಇಚ್ಚುವರಕ್ಕೆ
ಹಾಂ
ಕುಟುಂಬ ಅಭಿವೃದ್ಧಿ ಆಯ್ತು, ಧರ್ಮ ಅಭಿವೃದ್ಧಿ ಆಯ್ತು.
ಅಂದ್ ಇತ್ತೆ ತೂವರೆ ಪಂಡ ಎಂಕ್ಲೆಗ್ ಎಂಕ್ಲೆನ ಕೈರ್ದೆ ಅಕ್ಲು ಪೂರ ಉಂದು ಮಲ್ತುದು ಅಕ್ಲೆ ಎಡ್ಡೆ ಆವೊಂದು ಬತ್ತೀನಿ. ಎಂಕ್ಲೆನ್ ಗುಂಡಿಡೆ ಪಾಡೊಂದು ಬರ್ತೆರ್, ಎಂಕ್ಲೆನ್ ನರಕೊಗೆ ಪಾಡ್ನತ್ತಂದೆ ಮಿತ್ತ್ ಕೊನರೆ ಬುಡ್ಪು ಮಲ್ತಿಜರತ್ತಂದು ಎಂಕ್ಲೆಗ್ ಅಂಚಾಂಡ್. ಇತ್ತೆ ಎಂಕ್ಲು ಒಂಚೂರು ನೆಮ್ಮದಿಡ್ ಉಲ್ಲ ಅಂದ್.
ಇತ್ತೆ ಇರು ಉಂತಾಯಿ ಬೊಕ್ಕ ಇರೆದಾಲ ಉಪದ್ರ ಇಜ್ಜಂಡ?
ಇಜ್ಜಿಜ್ಜಿ, ಎನ್ನ ಇಲ್ಲಡೆಗ್ ಬೈಜೆರ್ ನೆಟ ಪೂರ ಬತ್ತುದು ಮತ್ತೆ ಅಂದ್ ಮಲ್ತಿನತ್ತಂದೆ ಇತ್ತೆ ಮುರಾನಿ ಮುಟ್ಟ ಮುರಾನಿ ಕೇಂಡೆರಿಗೆ ಎನ್ನ ಇಲ್ಲ್ ಒಲ್ಪ ಅಂದ್ ಮೇಡಮ್ ಐತಕ ಪಂಡೇರು ವಂಚಿ ಪೋಡುಂದು ಐದಕ್ಕ ಬೈಜೆರೆ ಅನ್ ಬರೋಡುಂದೇ ಪಂಡದ ಕಾತುಕುಲ್ಲದೆ ಎಂದಾಲ್ ತಪ್ಪದಿಜಿ ಪತ್ತಜಿ.
ಆನಂದವೇ ಮಾತೆರ್ಲ ಮಾತೆರ್ಲ ತಿಂಗಳು ತಿಂಗಳು ಕೈ ಮುಗಿಯೋಂದಿತ್ತಾರ ನಾನು ದಾಲ ಉಪದ್ರ ಪೂಜಿನಿಕ್ಲು.
ಅಂದ್ ತಪ್ಪದಿಜಿ.
ಎನ್ನ ಗಂಡನ್ ತೀರಿಯರು ತೀರ್ನಪ ಬತ್ತೇರು ರಡ್ಡ್ ಜನ ಮೇಡಮ್ಲ ಸೂಪರ್ವೈಸರ್ಲ ಬತ್ತು ಬಂಡೆ ಆರು ಕಂಡನ್ ತೀರ್ನ ಈರೆದಾನೆ ಕಟ್ಟೇರ ಪೂಜ ಐಕ್ ಎಂಕ್ಲ ಭಟ್ರು ಅಂತೇರು ಕಟ್ಟೋಸಿಂದ ಅಂಕಲ್ ಕಟ್ಟುಜ ಬಂಡೆ ಆಯನ ಕಟ್ಟಡ ಬಂಡ್ಲೆ ಪಂಚಿನ ಕಟ್ಟಡ ಬಂಡ್ಲೆ ಬಂಡೇರು ಆ ಬಂಡೆ ತೀರ್ನ ಮಲ್ಪ ಬಂದು ಪೋಯರು. ಆ ತೀರ್ನ ಮಲ್ಪುಲೆ ಬಂಡೆ ಒಡಿಯ ಕಟ್ಟುಜ ಕೈಟ್.
ಈರ್ ಏತ್ ವರ್ಷ ಅಂಡು ಸಂಘ ಸೇರ್ದು?
ಒಂಜರ ಸೇರ್ದು 21 ವರ್ಷ ಆಯ್ತು.
21 ವರ್ಷ ಇತ್ತಾರೆ.
ಹಾಂ ಆಯ್ತು.
ಹಾ ಹಾ ಹಾ
ಇಲ್ಲ ಫಸ್ಟ್ 21. ಹಾಂ.
ಹಾ, 2004 ಅಂಡ 21 ವರ್ಷ ಅಂಡ್ ಅಂದ ಅಂದ.
ಹಾಂ ಹಾಂ 21 21.
ಹಾ, 21 ವರ್ಷ ಇನ್ಶೂರೆನ್ಸ್ ಉಳಿತಾಯ ಪೂರ ಕಟ್ಟದಾರೆ.
ಹಾಂ ಮಾತ ಕಟ್ಟುದ. ಎನ್ನ ಕಂಡನಿಗೆ ಕ್ಯಾನ್ಸರ್ ಬತ್ತುಂಡು ಆಯ್ತಾ ದುಡ್ಡು ಕೊರಿಜರು ದಾಲ ಕೊರಿಜರು ಪೋಯೆ ಆರ್ನಲ್ಲೇ ತೊಂದೆ ಪೋಯಾನು ಆಫೀಸಿಗೆ. ಅಪ್ಪ ಆಪುಜಿ ಅವು ಎಡ್ಡೆ ಇಂದು ಜೆರಾಕ್ಸ್ ಇಂದು ಕೊಂದತ್ತು ಕೊರಡು ಆರ್ನ ಕ್ಯಾನಿಂಗ್ ಮಾಡ್ತೇನೆ ಬಂಡೇರು. ಆರೆ ಬರ್ತಾರೆ ಪಾಪ ಎನ್ನ ಕಂಡನಿ ಅಡೆ ಮಕ್ಕಳು ಕ್ಯಾರೆ ಮಲ್ತಿಜರು ಕೊನಲೆ ಪಿರ ಅಂದ್ ಬಂಡೆ ಆ ಬಂಡು ಬತ್ತಾನು ಇಂತಂದು ನಿಕುಲು ತಿನ್ಪಾರ್ ಕರ್ಮ ಬಂದ ಬತ್ತೆ ಅಂಚ ಮಂತೆ ಈ ಕರ್ಮ ನಿಕುಲು ತಿನ್ಯಾರುಂಡು.
ಇತ್ತ ಏತ್ ವರ್ಷ ಏತ್ ಸಮಯ ಅಂಡ್ ಈರು ಉಂತ ಕಟ್ಟುನೇನು ಉಂತಾದು?
ಒಂಜರ ವರ್ಷ ಅಂದ್ ಎನ್ನ ಕಂಡನ್ ತೀರ್ದು ಲಾತೆ ಅಂದ್
ಒಂಜಾರ ವರ್ಷ ಅಂಡ್. ಹಾ ಹಾ, ಆಯ್ದಕ್ಕದಾಲ ಉಪದ್ರ ಇಜ್ಜ ಇಲ್ಲಡೆ ಬತ್ತ ಕಿರಿಕಿರಿ?
ಏಜೆ ಬತ್ತಿತ್ತಾರೆ ಅಕ್ಲು ರಡ್ಡು ಮೂರು ಸರ್ತಿ ಹಂಗೆ ಕಟ್ನ ಇಜ್ಜಿ ಬಂಡೆ.
ಹಾ
ಹಾಂ ಬಾಕಿಲ್ ದೆಪ್ಪುಲೆ ಅಂಡೇರು ಬಾಕಿಲ್ ದೆಪ್ಪುನ್ಲ ಇಜ್ಜಿ ಕಟ್ನುಲ ಇಜ್ಜಿ ಬಂಡೆ.
ಹಾ, ಈರು ಅಂಚಂಡ ಊರು ಬುಡ್ದು ಪೋತಿಜಾರೆ.
ಇಜ್ಜಿ ಉಳ್ಳೆ ಮೂಲೆ
Aadhaar card PAN card block ಆತಿಜಿ, ದಾಲ ಆತಿಜಿ ಪನ್ಪೇರು ಅಂಚ ಆಪುಣಿಗೆ ಇಂಚ ಆಪುಣಿಗೆ ಅಂದ್ ದಾಲ ಆತಿಜಿ.
ದಾಲ ಕೊಡ್ತದೆ ದಾಲ ಕೊಡ್ತದೆ ದಾಲ ಕೊಡ್ತದೆ.
ಹಾ ಹಾ ಹಾ,
ನನ್ನ ಹೆಸರು ಶಬೀರ್ ಅಂತ. ನಾನು ಸಂಘಕ್ಕೆ ಸೇರಿ ಆಗಿರೋದು 2 ವರ್ಷ. ನನಗೆ ನಿಮ್ಮದು ಲೋನ್ ಬೇಕಂತ ಹೇಳಿದೆ ನಾನು. 1 ವರ್ಷದ ಲೋನ್, ನೀವು ಎಷ್ಟು ಉಳಿತಾಯ ನಿಮ್ಮ ಸಂಘದಲ್ಲಿ ಎಷ್ಟು ಉಳಿತಾಯ ಇದೆ ಅಷ್ಟು ಅಮೌಂಟನ್ನು ಪೇ ಮಾಡಬೇಕಂತ ಹೇಳಿದರು. ನಾನು ಪೇ ಮಾಡಿದೆ, 17,000 ಏನೋ ಪೇ ಮಾಡಿದೆ. ಪೇ ಮಾಡಿ ಒಂದು 2 ತಿಂಗಳು ಬಿಟ್ಟು ಲೋನ್ ಅಪ್ಲಿಕೇಶನ್ ಹಾಕಿದೆ. 1 ಲಕ್ಷ ಲೋನ್ ಕೊಟ್ಟಿದ್ದಾರೆ. ಅದಿವಾಗ 48 ಕಂತಿಂದ ಪೇ ಮಾಡಿದ್ದೇನೆ ನಾನು. ಆಮೇಲೆ ಲೋನ್ ಇವರೆಲ್ಲ ನಿಲ್ಲಿಸಿದರು, ನಮ್ಮ ಗುಂಪಲ್ಲಿ ನಿಲ್ಲಿಸಿದರು. ನಮ್ಮದು ದುಡ್ಡು ಬಂದಿಲ್ಲ ಅಂತೇಳಿ ಇವರು ನಿಲ್ಲಿಸಿದ್ರು ಗುಂಪಲ್ಲಿ. 10 ಜನ ನಿಲ್ಲಿಸಿದ ಮೇಲೆ ನಾನು ನನಗೆ ಫೋನ್ ಮಾಡಿದೆ ಒಂದು 2 ಸರ್ತಿ, ನೀವೇನು ಕಟ್ಟೋದಿಲ್ಲ ಅಂತ, ನೀವು ಬಂದು ಕಟ್ಟಿ, ನಿಮ್ಮದು ಕ್ಲಿಯರೆನ್ಸ್ ಅಲ್ಲ, ನೀವು ಲೋನ್ ತಗೊಳ್ಳಿ ಅಂತ ಹೇಳಿದರು. ನನಗೆ ಇವರೆಲ್ಲ ಕಟ್ಟಿದ್ರೆ ನಾನು ಕಟ್ತೇನೆ ಅಂದೆ ಅಷ್ಟೇ. ನಮ್ಮದು ಧರ್ಮ ಲೆಕ್ಕ ಉಂಟು, ನಮ್ಮ ಹತ್ರ ಲೆಕ್ಕ ಉಂಟು.
ನೀವು ಕಟ್ಟಿದ್ದು ಲೆಕ್ಕ ಮಾಡಿದ್ದೀರಾ? ಹಾ ಹಾ, ಅವ್ರು ಎಷ್ಟು ಈಗ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ?
ಅವರು ಇವಾಗ ನಮ್ಮ ಸಂಘದಲ್ಲಿ 88,000 ರೂಪಾಯಿ ಇನ್ನೂ ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾರೆ. ನಮ್ಮ ಲೆಕ್ಕ ಪ್ರಕಾರ 900 ರೂಪಾಯಿ ಹಂಗೆ 48 ವಾರ ಕಟ್ಟಿದೆ ನಾನು. 149 ವಾರ ಕಟ್ಟಲಿಕ್ಕೆ 900 ಲೆಕ್ಕ.
900 ಅಂದ್ರೆ ಕಟ್ಟಿದ್ರೆ 149, 150 ವಾರಕ್ಕೆ ಅಮೌಂಟ್ ಎಷ್ಟಾಗ್ಬೋದು? 1,35,000 ಆಗ್ತದೆ. ಅವರೇ ನನಗೆ ಹೇಳಿಕೊಟ್ಟದ್ದು 21,000 ರೂಪಾಯಿ ಬಡ್ಡಿ ಅಂತ. 1 ಲಕ್ಷಕ್ಕೆ 21,000 ರೂಪಾಯಿ ಬಡ್ಡಿ. ಇವಾಗ ನಾನು ಕಟ್ಟುವ ನೋಡಿದ್ರೆ 1,35,000 ಆಗ್ತದೆ. 35,000 ರೂಪಾಯಿ ಬಡ್ಡಿ ಹೋಗ್ತದೆ.
ಅಲ್ಲ, ನೀವೊಂದು ಮಾತು ಹೇಳಿದ್ರಲ್ಲ, ನಾವು ತೆಗೆದ ಹಣ ಕಟ್ಟಬೇಕಂತೇಳಿ. ನಿಮ್ಮ ಮಸೀದಿಯಲ್ಲಿ ಒಂದು ಬಡ್ಡಿಗೆ ಯಾಕೆ ಕೊಡುವುದಿಲ್ಲ ಅದನ್ನು?
ಬಡ್ಡಿ ನಮ್ಮ ಧರ್ಮದಲ್ಲಿಲ್ಲ.
ಇಲ್ಲಲ್ಲ, ನಿಮ್ಮ ಧರ್ಮದಲ್ಲೆಲ್ಲ ಯಾವ ಧರ್ಮದಲ್ಲಿ ಕೂಡ ಬಡ್ಡಿ ಕೊಡ್ಲಿಕ್ಕಿಲ್ಲ. ದೇವಸ್ಥಾನ ಆಗ್ಲಿ, ಚರ್ಚೆ ಆಗ್ಲಿ, ಮಸೀದಿ ಆಗ್ಲಿ, ದೇವಸ್ಥಾನ ಆಗ್ಲಿ, ಯಾವುದರಲ್ಲಿ ಕೂಡ ಬಡ್ಡಿಗೆ ಹಣ, ದೇವಸ್ಥಾನದ ಹಣವನ್ನು ಬಡ್ಡಿ ಕೊಡ್ಲಿಕ್ಕಿಲ್ಲ. ನಿಜವಾಗಿ ಇದು ಕೊಡಬೇಕಾದ್ದು ದಾನ ಮಾಡಬೇಕಾದ್ದು. ಹಣವನ್ನು ಯಾವತ್ತು ಅಲ್ಲಿಂದ ನಾವು ಬಡ್ಡಿಗೆ ಕೊಡಬಾರದು. ನೋಡಿ, ಮಸೀದಿಯಲ್ಲಿ
ಸರ್, ಇದು ಆಕ್ಚುಲಿ ಇದು ದುಡ್ಡು ದೇವಸ್ಥಾನದ ದುಡ್ಡ, ದೇವಸ್ಥಾನ ದುಡ್ಡೇ.
ದೇವಸ್ಥಾನದ ದುಡ್ಡು. ಈಗ ನೋಡಿ, ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ
ದೇವಸ್ಥಾನದ ದುಡ್ಡಲ್ಲಿ ದೇವಸ್ಥಾನದವರು ಕೊಡುವುದಲ್ಲ ಬಡ್ಡಿಗೆ, ಅದಕ್ಕೆ ಬೇರೆ ಏಜೆಂಟ್ಗಳು ಕೊಡುದಲ್ಲ.
ಅಲ್ಲಲ್ಲ ಅವರೇ
ದೇವಸ್ಥಾನದ ದುಡ್ಡು ಟ್ರಸ್ಟಿಗೆ ಹಾಕ್ತಾರೆ.
ದೇವಸ್ಥಾನದ ದುಡ್ಡು ಅಂದ್ಮೇಲೆ ನಾವು ಕಟ್ಟಲೇಬೇಕಲ್ಲ ಸರ್.
ಹೌದು, ಟ್ರಸ್ಟಿಗೆ ಹಾಕ್ತಾರೆ. ಟ್ರಸ್ಟಿಂದ ಎಲ್ಲರಿಗೂ ಸಾಲ ಹೋಗ್ತದೆ. ಈಗ ನಿಮ್ಮ ಧರ್ಮದ ಪ್ರಕಾರ ಸಾಲ ತಗೊಂಡಿದ್ದು ಕಟ್ಬೇಕು.
ಪ್ರಶ್ನೆ ಮಾಡೋದು ಏನಕ್ಕೆ ಅಂದ್ರೆ, ನಮ್ಮ ಹತ್ರ ಬಂದು ಎಲ್ಲರಿಗೆ ಬೇಕದು, ಗೊತ್ತಾಯ್ತಾ? ನಮ್ಮ ಹತ್ರ ಬಂದು ಕೇಳ್ತಾರೆ, ದೇವಸ್ಥಾನದ ದುಡ್ಡು ನೀವು ತಗೊಂಡಿದ್ದೀರಲ್ಲ, ಅದಕ್ಕೆ ಏನು ಕಟ್ಲೇಬೇಕಲ್ವಾ ಅಂತ ಕೇಳಿದ್ರೆ ನಾವು ಏನಂತ ಆನ್ಸರ್ ಮಾಡ್ಬೇಕಲ್ಲ.
ಅಲ್ಲ ಅಲ್ಲ ಅಲ್ಲ, ಅಲ್ಲ ಅಲ್ಲ ಅಲ್ಲ, ನಿಮಗೆ ನಾನು ಹೇಳ್ತೀನಿ, ನಿಮಗೆ ಉತ್ತರ ಕೊಡ್ತೀನಿ. ಈಗ ನಾನು ಹೇಳ್ತೀನಿ ಸರ್, ಒಂದ್ ನಿಮಿಷ ನಾನು ಹೇಳೋದು ಕೇಳಿ. ಈಗ ನೀವು ನಿಮ್ಮ ಧರ್ಮದ ಪ್ರಕಾರ ಆಗ್ಲಿ, ಒಂದ್ ನಿಮಿಷ ನಾನು ಹೇಳೋದು ಕೇಳಿ.
ಯಾಕೆಂದ್ರೆ ನಾನ್ ಸ್ವಲ್ಪ ಎಜುಕೇಟೆಡ್ ಇರೋನು, ಕೇಳಲೇಬೇಕಾಗ್ತದೆ.
ಈಗ ನೀವು ಸಾಲ ತಗೊಂಡಿದ್ದೀರಾ, ಈಗ ನೀವು ಸ್ವಲ್ಪ ಕಟ್ಟಿದ್ದೀರಾ, ಇನ್ನೂ ಕೂಡ ನಿಮ್ಮ ತಲೆಯಲ್ಲಿದೆ ನನ್ ಬಾಕಿ ಇದೆ, ಸಾಲ ತಗೊಂಡಿದ್ದೇನೆ, ಬಾಕಿ ಇದೆ, ತಗೊಂಡಿದ್ದು ಕಟ್ಟಲೇಬೇಕು ಅಂತ ನಿಮ್ಮ ಧರ್ಮದಲ್ಲಿ ಹೇಳ್ತಾ ಇದೆ.
ಬಾಕಿ ಇದೆ, ಬಾಕಿ ಇದೆ, ಬಾಕಿ ಇದೆ, ಬಾಕಿ ಇದೆ, ಕಟ್ಲೇಬೇಕು ನಮ್ಮ ಧರ್ಮದಲ್ಲಿ.
ನೀವು ಆ ದುಡ್ಡನ್ನು ಯಾರಾದರೂ ಬಡವರಿಗೆ ದಾನ ಮಾಡಿ, ಅರ್ಥ ಆಯ್ತಾ? ನಿಮ್ಮ ತಲೆಯಿಂದ ಹೋಗ್ಲಿ ಅದು, ನಿಮ್ಮ ಬಡವರಿಗೆ ದಾನ ಮಾಡಿ, ಅಲ್ಲಿ ಕೊಡಬೇಡಿ, ಅಲ್ಲಿ ರಾಕ್ಷಸರಿಗೆ ಕೊಡಬೇಡಿ, ಬಡವರಿಗೆ ದಾನ ಮಾಡೋದಾದ್ರೆ ಮಾಡಿ.
ಈಗ ಅವರೊಬ್ರು ಮಾತಾಡಿದ್ರಲ್ಲ, ನನ್ನ ಗಂಡ ಕ್ಯಾನ್ಸರ್ ಅಲ್ಲಿ ತೀರಿದ್ರು ಅಂತ ಹೇಳಿದ್ರಲ್ಲ, ನೀವು ಕೊಡ್ಲಿಕ್ಕಿದ್ರೆ ಅವರಿಗೆ ಕೊಡಿ.
ನಿಮ್ಮ ಅದೇ ಆ ಥರ ಒಂದು ಬಡವರಿಗೆ ಯಾರಿಗಾದ್ರೂ ನಿಮಗೆ ನಿಮ್ಮ ಖುಷಿ ಬಂದಾಗ ಸ್ವಲ್ಪ ಸ್ವಲ್ಪ ಆದ್ರೂ ಕೊಡಿ. ನಿಮ್ಮ ಅದೊಂದು ತಲೆಯಲ್ಲಿದ್ರೆ ಹೋಗ್ತದೆ. ಮತ್ತೆ ಇನ್ನೊಂದು, ಈಗ ಧರ್ಮಸ್ಥಳ ದೇವಸ್ಥಾನದಿಂದ ಅಲ್ಲ, ಬ್ಯಾಂಕಿಂದ ಅಲ್ಲ ಅಂತ ನಿಮ್ಗೆ ಒಂದು ಡೌಟು. ಈಗ ನೋಡಿ, ವೀರೇಂದ್ರ ಹೆಗ್ಗಡೆ ಅವರು ಏನ್ ಹೇಳಿದ್ದಾರೆ, ಬ್ಯಾಂಕಿಂದ ಕೊಟ್ಟಿದ್ದು ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಇಲ್ಲಿ ಕಲೆಕ್ಷನ್ ಬಂದವರು ಹೇಳ್ತಾರೆ, ಒಮ್ಮೊಮ್ಮೆ ಹೇಳ್ತಾರೆ ಬ್ಯಾಂಕಿಂದ, ಇಲ್ಲ ಒಮ್ಮೊಮ್ಮೆ ಹೇಳ್ತಾರೆ ಕ್ಷೇತ್ರದಿಂದ ಅಂತ ಹೇಳ್ತಾರೆ, ಧರ್ಮಸ್ಥಳದಿಂದ ಅಂತ ಹೇಳ್ತಾರೆ. ಧರ್ಮಸ್ಥಳ ಅನ್ನೋದಂತೂ ಬ್ಯಾಂಕ್ ಇಲ್ಲ, ಬ್ಯಾಂಕ್ ಇಲ್ಲ. ಮತ್ತೆ ಈಗ ನೋಡಿ, ರಾಜ್ಯದಾದ್ಯಂತ ಇರುವ 25 ಲಕ್ಷ ಜನ ಸಾಲ ಕಟ್ಟೋದನ್ನು ನಿಲ್ಲಿಸಿದ್ದಾರೆ. ನೋಡಿ, ಎಷ್ಟೊಂದು ಜನ ನಿಲ್ಲಿಸಿದ್ರೆ ನನಗೆ ಗೊತ್ತಿಲ್ಲ. ಅವರು ಸಂಘದವರು ಕೂಡ, ಅವರು ಕೂಡ ಎಲ್ಲೂ ಹೇಳ್ಕೊಂಡು ಬರುವುದಿಲ್ಲ ಅರಳದಲ್ಲಿ ಇಷ್ಟು ಜನ ನಿಲ್ಲಿಸಿದ್ದಾರೆ ಅಂತ. ಯಾಕಂದ್ರೆ ಒಂದು ಅಂದಾಜು ಪ್ರಕಾರ 25 ಲಕ್ಷ ಜನ ಇಡೀ ರಾಜ್ಯ ಕರ್ನಾಟಕದಲ್ಲಿ, ಅಂದ್ರೆ 50% ಜನ ಸಾಲ ಕಟ್ಟೋದನ್ನು ನಿಲ್ಲಿಸಿದ್ದಾರೆ. ಪ್ರತಿಯೊಬ್ಬರು ಸಾಲ 1 ಲಕ್ಷಕ್ಕಿಂತ ಜಾಸ್ತಿ ಇರುವುದು, 2 ಲಕ್ಷ, 3 ಲಕ್ಷ, 1 ಲಕ್ಷ ಎವರೇಜ್ 1 ಲಕ್ಷ ಇಟ್ಕೊಳ್ಳೋಣ. 1 ಲಕ್ಷ ಸಾಲ ಇದ್ರೆ 25 ಲಕ್ಷ ಜನಕ್ಕೆ ಎಷ್ಟಾಯ್ತು ಸಾಲ? 25,000 ಕೋಟಿ ಆಯ್ತು. ಈಗ 25,000 ಕೋಟಿ ಬಾಕಿ ಆಗಿದೆ. ಅಂದ್ರೆ ಸಾಲ ಕೊಟ್ಟಿದ್ದು ವಾಪಸ್ ಬರಲಿಲ್ಲ.
ಬ್ಯಾಂಕಿನವರು ಯಾವುದಾದ್ರೂ ಒಂದು ಬ್ಯಾಂಕಿನವರು ಮುಂದೆ ಬಂದು ನಾವು ಸಾಲ ಕೊಟ್ಟಿದ್ದೇವೆ ಧರ್ಮಸ್ಥಳ ಸಂಘಕ್ಕೆ, ನಮ್ಮ ಸಾಲದ ಹಣ ಬರಲಿಲ್ಲ, ನಾವು ಮುಳುಗೋಗಿದ್ದೇವೆ ಅಂತ ಯಾವುದಾದ್ರೂ ಬ್ಯಾಂಕ್ ಮುಂದೆ ಬಂದು ಹೇಳಿದ್ಯಾ? ಬೇಡ, ಒಂದು 100 ರೂಪಾಯಿ, 100 ರೂಪಾಯಿ ನಮಗೆ ಬಾಕಿ ಇದೆ, ಧರ್ಮಸ್ಥಳ ಸಂಘಕ್ಕೆ ನಾವು ಸಾಲ ಕೊಟ್ಟಿದ್ದೇವೆ ನಮ್ಮ ಬ್ಯಾಂಕಿಂದ.
ಅದು ಲೆಟರ್ ಬಂದಿದೆ ಅಲ್ಲ ಸರ್?
ಅಲ್ಲ, ಹೇಳುದು ಕೇಳಿ, ಅದು ಅದ್ರ ಪ್ರಶ್ನೆ ಬೇರೆ ಇದೆ. ಯಾವುದಾದ್ರೂ ಬ್ಯಾಂಕ್ ಸಾರ್ವಜನಿಕವಾಗಿ ಟಿವಿಯಲ್ಲಿ ಇಲ್ಲಾಂದ್ರೆ ಪೇಪರಲ್ಲಿ ನಾವು ಮುಳುಗೋಗಿದ್ದೇವೆ, 25,000 ಕೋಟಿ ಬಾಕಿ ಇದೆ ನಮಗೆ ಬರ್ಲಿಕ್ಕೆ ಅಂತ ಯಾವ್ದಾದ್ರು ಬ್ಯಾಂಕ್ ಹೇಳಿದ್ಯಾ? ಹೇಳಿಲ್ಲ. ಧರ್ಮಸ್ಥಳದವರು ಹೇಳಿದಾರಾ? ಹೇಳಿದಾರಾ ಓಪನ್ ಆಗಿ ನಮ್ದು ಇಷ್ಟು ಸಾಲ ಬಾಕಿ ಇದೆ, 25,000 ಕೋಟಿ ಈಗ ನಮ್ಗೆ ಲಾಸ್ ಆಗಿದೆ? ಅವರು ಕೂಡ ಹೇಳಿಲ್ಲ. ಹಾಗಾದ್ರೆ ಹಣ ಎಲ್ಲಿಂದ? ಅರ್ಥ ಆಯ್ತಾ? ಅಷ್ಟೇ. ಈಗ ನಾವು ನೀವು ಹೇಳ್ತೀರಾ ಋಣ, ಈಗ ಸಾಲ ತಗೊಂಡ್ರೆ ವಾಪಸ್ ಕಟ್ಟಬೇಕು ಋಣ. ಈಗ ಸರ್ಕಾರದಿಂದ ಅಕ್ಕಿ ಬರ್ತದೆ ಅಲ್ವಾ, ಋಣ ಅಲ್ವಾ ನಮ್ಗೆ, ನಾವು ವಾಪಸ್ ಕೊಡ್ತೀವ?
ಇಲ್ಲ, ಅದು ಬಡವರಿಗೆ ದಾನ
ಅಲ್ಲ ಹೇಳಿದ್ದು ಅದು ಅದು ನಮ್ಗೆ ಕೊಟ್ಟಿದ್ದು ಸರ್ಕಾರದಿಂದ ಬರುವಂತದ್ದು.
ಅದಕ್ಕೂ ಇದಕ್ಕೂ ಸಂಬಂಧ ಅದಾಗುದು.
ಹಾ ಹೌದು, ಸಂಬಂಧ ಬರ್ತದೆ. ನಾವು 1 ರೂಪಾಯಿ ಒಂದು ಲೋಟ ನೀರು ತಗೊಂಡ್ರು ಇಲ್ಲಿ ನಾವು ಟೀ ಕುಡ್ದಿದ್ರೆ ನಮ್ಗೆ ಋಣನೇ.
ಇವಾಗ ನೋಟಿಸ್ ಈ ಇವ್ರ ಹತ್ರ ನೋಟಿಸ್ ಇರುವುದು ಅದೇ ಅಲ್ಲ ಸರ್?
ನೀವೀಗ
ಆ ನೋಟಿಸ್ ಹೇಳ್ತೇನೆ, ನೋಟಿಸ್ ಬಗ್ಗೆ ಹೇಳ್ತೇನೆ.
ನೋಟಿಸ್ ಬಂದು ಬ್ಯಾಂಕಿಂದ ಬಂದಿರೋದು ನಮ್ಗೆ. ನಾವು SKDRPಗೆ ಸಾಲ ಕೊಟ್ಟಿದ್ದೇವೆ, ಅದು ನೀವು ಆದಷ್ಟು ಬೇಗ ನಿಮ್ ಕಂತು ಬಾಕಿ ಪಾವತಿಸಿ ಅಂತ ಅವರಿಗೆ ನೋಟಿಸ್ ಬಂದು, ನಾನು ನೋಟಿಸ್ ಓದಿದೆ,
ನೀವು ಬ್ಯಾಂಕಲ್ಲಿ ಹೋಗಿ ಕೇಳಿದ್ದೀರಾ?
ಅದಕ್ಕೆ ಅಲ್ಲ,
ನಾನ್ ಕೇಳಿಲ್ಲ. ನೋಟಿಸ್ ಬಂದಿದೆ, ನಮ್ಮ ಅಕ್ಕನಿಗೆ ನೋಟಿಸ್ ಬಂದಿದೆ. ನಾನ್ ಸಂಘದಲ್ಲಿರುದು, ನನ್ಗೆ ಮೀಟಿಂಗ್ ಅಂತ ಹೇಳಿ ಕರೆದ್ರು, ಅದಕ್ಕೆ ಬಂದೆ. ನಮ್ಗೆ ನೀವು ಯಾವ ಇದ್ರಲ್ಲಿ ಬಂದಿರುದು ಅಂತ ನಮ್ಗೆ ಒಂದು ಇದು ಬೇಕಲ್ಲ, ನಾವು ಹೇಳ್ಬೇಕಲ್ಲ ಕೇಳಿದ್ರೆ.
ನಿಮಗೆ ಅದಕ್ಕೆ ಉತ್ತರ ಉಂಟಲ್ಲ,
ಹೌದೌದು, ಕರೆಕ್ಟ್ ಕರೆಕ್ಟ್.
ನಿಮಗೆ ಅದಕ್ಕೆ ಉತ್ತರ ಉಂಟಲ್ಲ, ನಾನು ಕೊಡುದಿಲ್ಲ, ನಾವು ಕೊಡುದಿಲ್ಲ ನೇರನೆ. ಯಾಕಂದ್ರೆ ನಿಮ್ಗೆ ಕ್ಲಿಯರೆನ್ಸ್ ಆಗಿ ಉತ್ತರ ಸಿಗ್ಬೇಕು. ಅದಕ್ಕೆ ನಮ್ಗೆ ಗೊತ್ತುಂಟು ಏನಂತೇಳಿ. ಆ ಇದಕ್ಕೆ ನಾವು ಈಗ ಬೇಕಾದ ವ್ಯವಸ್ಥೆ ಮಾಡಿ ಕೊಡ್ತೇವೆ. ಈಗ ನೀವು ಅದನ್ನು ಮಾಡಿದ ನಂತರ ನಿಮ್ಮ ಬ್ಯಾಂಕಲ್ಲಿ ಎಷ್ಟು ಲೋನ್ ಉಂಟಂತ ಗೊತ್ತಾಗ್ತದೆ. ಕರೆಕ್ಟಾ? ಈಗ ನೋಟಿಸ್ ಬಂದವರಿಗೆಲ್ಲರಿಗೆ ನಾವು ಉತ್ತರ ಕೊಟ್ಟೇ ಹೋಗ್ತೇವೆ. ಯಾಕಂದ್ರೆ ನಾವು ಬಂದು ಕಣ್ಣು ಮುಚ್ಚಿಕೊಂಡು ಹೋಗುದಿಲ್ಲ. ನಿಮ್ಗೆ ಕೇಳಿದಕ್ಕೆ ಉತ್ತರ, ಎಲ್ಲದಕ್ಕೆ ಪ್ರಶ್ನೆಗೆ ಉತ್ತರ ಆಗ್ತದೆ.
ಅಲ್ಲ, ನೀವು ಏನ್ ಮಾಡಿದ್ರು ನಾವು ಬೆಂಬಲಿಸ್ತೇವೆ,
ಸರಿ, ಅಲ್ಲ
ಅಲ್ಲ ಅಲ್ಲ ಅಲ್ಲ, ನೀವು ಮಾತಾಡಿದ್ದು ಕರೆಕ್ಟ್ ಆಗಿದೆ.
ಬೆಂಬಲಿಸುವುದಿಲ್ಲ ಅಂತ ಅಲ್ಲ. ಎಲ್ಲರಿಗೆ ಸ್ವಲ್ಪ ಇದು ಮಾಡ್ಬೇಕಲ್ಲ.
ಆ ತರ ಕ್ವಶನ್ ಕೇಳ್ಬೇಕು,
ನಮ್ ತರ ಅಲ್ಲಿಯೂ ಇದ್ದಾರೆ, ಹುಡುಗರು ಇದ್ದಾರೆ. ನಾವು ನಿಮ್ಗೆ ಬೆಂಬಲಿಸ್ತೇವೆ, ಎಲ್ಲರಿಗೆ ಒಂದೇ ಇದ್ರಲ್ಲಿ ಇದ್ರೆ ನಾವು ಬೆಂಬಲಿಸ್ತೇವೆ. ಕೆಲವರು ನನ್ಗೆ ಗೊತ್ತಿಲ್ಲ, ಈ ಚಿಕ್ಕ ಇವರಿಗೆಲ್ಲ ಎಜುಕೇಟ್ ಇರುವವರಿಗೆ ಗೊತ್ತಾಗ್ತದೆ ಸ್ವಲ್ಪ ಮೊದಲು.
ನೀವು ಕೇಳಿ ಸತ್ಯ, ನೀವು ಕೇಳಿ. ಯಾಕಂದ್ರೆ ನಾನು
ಕೇಳ್ಬೇಕು ಆ ತರ ಪ್ರಶ್ನೆ.
ನಾಳೆ ನಾಳೆ ಹೇಳ್ತಾರೆ ಅಲ್ಲಿ ದೇವಸ್ಥಾನದ ದುಡ್ಡು ಮಾರಾಯ, ನೀವೇನೇನು ಮಾಡಿದ್ರಿ, ನಿಮ್ಗೆ ಏನಾದ್ರೂ ಆಗ್ತದೆ ಹೇಳುದು. ಅದೊಂದು ಇದ್ದಿದ್ದೆ ಅದಲ್ಲ ಸರ್.
ಅಲ್ಲ, ಅವರು ಹೇಳಿ ನಮ್ಮ ದೇವಸ್ಥಾನದ ದುಡ್ಡು ಅಂತ ಅವರು ಹೇಳ್ಬೇಕಲ್ಲ. ಎಲ್ಲಿ ಹೇಳಿದ್ದಾರೆ ನಮ್ಮ ದೇವಸ್ಥಾನದ ದುಡ್ಡು ಅಂತ? ಅವರು ಹೇಳಿಲ್ಲ.
ಇನ್ನೊಂದು
ನಾವು ಹೇಳುದಷ್ಟೇ, ಬ್ಯಾಂಕಿನಿಂದ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಇವ್ರಿಗೆ 25,000 ಕೋಟಿ ಈಗ ಬಾಕಿ ಆಗಿದೆ, ಯಾರ್ದು ದುಡ್ಡು? ಯಾರಾದ್ರೂ ಮುಂದೆ ಬಂದು ಹೇಳ್ಬೇಕಲ್ಲ. ಈಗ ನೀವು ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ಇದ್ದೀರಾ, ಸಾಲ ಕಟ್ಟೋದನ್ನ ನಿಲ್ಸಿ ಹೇಳ್ಬೇಕಲ್ಲ ಮುಂದೆ ಬಂದು, ಕರೆಕ್ಟ್ ಅಲ್ಲ?
ಬಂದು ಬಂದು ಹೇಳ್ಬೇಕಲ್ಲ. ಮೇಡಮ್ ರವರು ಫೋನ್ ಮಾಡುದಿಲ್ಲ, ಯಾರು ಫೋನ್ ಮಾಡುದಿಲ್ಲ.
ಹಾಗಾದ್ರೆ ನಾವು ಹೇಳುವಂಥದ್ದು ದೇವಸ್ಥಾನದೇ ದುಡ್ಡು ಅಂತ, ಅವರು ಅಲ್ಲ ಅಂತ ದಾಖಲೆ ತೋರಿಸಿ ಹೇಳ್ಬೇಕು, ಅಲ್ಲ ಅಂತ ಹೇಳ್ಬೇಕು ಅವರು.
ಹೇಳ್ಬೇಕಲ್ಲ. ನಾವು 2 ವರ್ಷದಿಂದ ಕೇಳ್ತಾ ಇದ್ದೀವಿ, ದೇವಸ್ಥಾನದ ದುಡ್ಡೇ ಕೊಡ್ತಾ ಇದ್ದೀರಿ ನೀವು.
ಎರಡಲ್ಲ ಸಾಧಾರಣ ಮೂರುವರೆ ವರ್ಷ ಆಯ್ತು.
ಹೌದು, ಆದ್ರೆ ಈಗ ಸಾರ್ವಜನಿಕವಾಗಿ 2 ವರ್ಷದಿಂದ ಈಗ ಎಲ್ಲರೂ ಪ್ರಶ್ನೆ ಕೇಳ್ತಾ ಇದ್ದಾರೆ, ಎಲ್ಲಿಂದ ಅಂತ ಬೇಕಲ್ಲ. ಈಗ ಅವರಿಗೆ ಏನ್ ಬಂದಿದೆ? ಬ್ಯಾಂಕಿನಿಂದ ನೋಟಿಸ್ ಬಂದಿದೆ. ಬ್ಯಾಂಕಿನಿಂದ ನೋಟಿಸ್ ಬರ್ಲಿಲ್ಲ.
ಅದು ನೋಡಿದ್ದೀರಾ? ನೋಟಿಸ್ ನೋಡಿದ್ದೀರಾ?
ಅಲ್ಲಿ ಬ್ಯಾಂಕ್ ಸೀಲ್ ಇದೆಯಾ?
ಆ ನೋಟ್ ಸಿಗ್ನೇಚರ್ ಅಲ್ಲ, ಈ ಪೇಪರ್ ಅನ್ನು ಕರೆಕ್ಟ್ ಆಗಿ ನೋಡಿ.
ಸಿಗ್ನೇಚರ್ ಇದೆ, ಮ್ಯಾನೇಜರ್ ಸಿಗ್ನೇಚರ್ ಮಾಡಿದಾರಾ?
ಇದು ನೀವು ಹೇಳ್ತೀರಲ್ಲ ಬ್ಯಾಂಕಿಂದ ಬಂದದಂತ ನೀವು ಹೇಳ್ತೀರಲ್ಲ, ಇದು ನೋಡಿದ್ದೆ, ಇದು ಜೆರಾಕ್ಸ್ ಹೊಡೆದದ್ದು.
ಜೆರಾಕ್ಸಾ
ನಿಜವಾಗಿ ನೀವು ಬ್ಯಾಂಕ್ ಅಲ್ಲಿ ಹೋಗಿ ನೀವು ಸ್ಟೇಟ್ಮೆಂಟ್ ಕೇಳಿದ್ರೆ ಈ ತರ ಬರುದು. ಈ ಬೇಡ, ನಿಮ್ದು ನಿಮ್ಮ ಅಕೌಂಟ್ ಇಲ್ಲ ಬ್ಯಾಂಕ್ ಅಲ್ಲಿ, ನೀವು ಹೋಗಿ ಒಂದು ಸ್ಟೇಟ್ಮೆಂಟ್ ತಗೊಳ್ಳಿ, ನಿಮ್ದು ಈ ತರ ಬರ್ತದಂತ ನೋಡಿ.
ಉಂಟು ಉಂಟು ಉಂಟು. ಇಲ್ಲ.
ಮತ್ತೊಂದು ಇದರಲ್ಲಿ ಸ್ಪಷ್ಟವಾಗಿ ನೋಡಿ, ಎಷ್ಟೊಂದು ಮಿಸ್ಟೇಕ್ ಇದೆ ಅಂತ ನಾನು ಹೇಳ್ತೇನೆ ನೋಡಿ. ಇಲ್ಲಿ SBIದು ಸಿಗ್ನೇಚರ್ ಇದೆ, ಇಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಸೀಲ್ ಇದೆ, ಇಲ್ಲಿ ಮ್ಯಾನೇಜರ್ದು ಸಿಗ್ನೇಚರು ಇಲ್ಲಿ ಕೆಲವೊಂದಕ್ಕೆ ಹಾಕಿದ್ದಾರೆ, ಕೆಲವೊಂದಕ್ಕೆ ಹಾಕಿಲ್ಲ.
ಸೀಲಿಲ್ಲ,
ಈಗ ಬ್ಯಾಂಕಿನಿಂದ ಒರಿಜಿನಲ್ ಆಗಿ ನಿಮಗೆ ನೋಟಿಸ್ ಬರಬೇಕಿದ್ರೆ, ಈಗ ಬ್ಯಾಂಕಿನವರು ಸಾಲ ಕೊಟ್ಟಿದ್ರೆ ನಿಮಗೆ ನೋಟಿಸ್ ಬರುವಾಗ ಏನಿರ್ತದೆ ಅದರಲ್ಲಿ ಗೊತ್ತಾ?
ಸಿಂಬಲ್
ನೀವು ಇಷ್ಟು ಸಾಲ ತಗೊಂಡಿದ್ದೀರಿ, ಇಷ್ಟು ಬಡ್ಡಿ ಕಟ್ಟಿದ್ದೀರಿ, ಇಷ್ಟು ಅಸಲು ಕಟ್ಟಿದ್ದೀರಿ, ಇನ್ನು ಇಷ್ಟು ಕಟ್ಟಲಿಕ್ಕೆ ಬಾಕಿ ಇದೆ, ಅದಕ್ಕೆ ಇಷ್ಟು ಬಡ್ಡಿ ಆಗ್ತದೆ, ಇಷ್ಟು ತಿಂಗಳಿಂದ ನೀವು ಕಟ್ಟಲಿಲ್ಲ ಅಂದ್ರೆ 3 ತಿಂಗಳ ತನಕ ನಿಮಗೆ ನೋಟಿಸ್ ಬರುವುದಿಲ್ಲ. 3 ತಿಂಗಳಿಂದ ನಿಮ್ಮದು ಇಷ್ಟು ಬಡ್ಡಿ ಬಾಕಿ ಇದೆ, ಬಡ್ಡಿ ಆದ್ರೂ ಬಂದು ಎಲ್ಲಿ ಕಟ್ಟಿ ಅಂತ ಹೇಳ್ಬೇಕು? ಬ್ಯಾಂಕಲ್ಲೇ ಬಂದು ಕಟ್ಟಿ, ಇಲ್ಲಾಂದ್ರೆ ಬ್ಯಾಂಕ್ ಬಂದು ಮ್ಯಾನೇಜರ್ನು ಸಂಪರ್ಕಿಸಿ ಕಟ್ಟಿ ಅಂತಲೂ ಹೇಳುವುದಿಲ್ಲ ಅವರು, ಬ್ಯಾಂಕನ್ನು ಸಂಪರ್ಕಿಸಿ ಅಂತ. ಇಲ್ಲಿ ಏನ್ ಬರ್ದಿದ್ದಾರೆ?
ಇದರಲ್ಲಿ ಅಮೌಂಟ್ ಉಂಟಾ?
SKDRDP ಅನ್ನು ಸಂಪರ್ಕಿಸಿ ಅಂತ. ಇವರು ಯಾಕೆ ನೋಟಿಸ್ ಕೊಡ್ಬೇಕು? ಇಲ್ಲೇ ಬನ್ನಿ, ನಮ್ಮ ಬ್ಯಾಂಕಲ್ಲಿ ಕಟ್ಟಿ. ನಾವು ಅದನ್ನೇ ಹೇಳ್ತಾ ಇರೋದು. ಬ್ಯಾಂಕಿಂದ ಕೊಟ್ಟಿದ್ದು ಹೌದಾದ್ರೆ ನಾವು ಇನ್ನು ಮುಂದೆ ಬ್ಯಾಂಕಲ್ಲೇ ಕಟ್ತೇವೆ.
ಅಲ್ಲ,
ಅವ್ರು ಹೇಳಿ ಸಾಲ ಕೊಟ್ಟಿದ್ದು ನಮಗೆ ದಾಖಲೆ ತೋರಿಸ್ಲಿ. ಈಗ ಸುಮ್ನೆ ನಾವು ಕಟ್ಲಿಕ್ಕೆ ಆಗುದಿಲ್ಲ. ಸಾಲ ಕೊಟ್ಟಿದ್ದವರು ಹೌದಾದ್ರೆ, ನಾವು ವಾರ ವಾರ ಕಟ್ಟಿದ್ದು ಅಲ್ಲಿ ಹೋಗಿದ್ದು ಹೌದಾದ್ರೆ, ನಮ್ಮ ಉಳಿತಾಯ ಅಲ್ಲಿ ಅಕೌಂಟು ಇರುವುದಾದ್ರೆ, ನಾವು ಕಟ್ಟಿದಂತ ಉಳಿತಾಯಕ್ಕೆ ಬಡ್ಡಿ ಸಮೇತ ಅಲ್ಲಿ ಅಕೌಂಟ್ ಇರುವುದಾದ್ರೆ ಇನ್ನು ಮುಂದೆ ನಾವು ಅಲ್ಲಿ ಕಟ್ತೇವೆ ಅಂತ ನಾವು ಹೇಳುದು. ಯಾರ್ದು ನಮ್ಗೆ ಋಣ ಬೇಡ, ಸಾಲ ನಾವು ಕಟ್ತೇವೆ. ಈಗ ನಾವು ಕೂಡ ಹೇಳುವುದಷ್ಟೇ, ಸಾಲ ಕಟ್ತೇವೆ. ನಾವು ಕಟ್ಟಿದ ಹಣ ಎಲ್ಲಿಂದ ಎಲ್ಲಿಗೆ ಹೋಗ್ತದೆ, ನಮಗೆ ಬರುವಂತ ಸಾಲ ಎಲ್ಲಿಂದ ಬರ್ತದೆ ಅಂತ ನಮಗೆ ಲೆಕ್ಕಾಚಾರ ಬೇಕು ಅಷ್ಟೇ. ಈಗ 5% ಬಡ್ಡಿ ಇರುವಂಥದ್ದು ಸ್ವಸಹಾಯ ಸಂಘಕ್ಕೆ. ಇಲ್ಲಿ ನಾವು ಎಷ್ಟು ಕಟ್ತಾ ಇದ್ದೇವೆ? ಡಬ್ಬಲ್ ಕಟ್ತಾ ಇದ್ದೇವೆ. 1 ಲಕ್ಷಕ್ಕೆ 2 ಲಕ್ಷ ಕಟ್ತಾ ಇದ್ದೇವೆ ನಾವು. ನಮ್ಗೆ ಗೊತ್ತೇ ಆಗುದಿಲ್ಲ. ನೀವು ಸ್ವಲ್ಪ ಜೋರಿದ್ದೀರಾ, ನೀವು ಮಾತಾಡ್ತೀರಾ, ನಿಮ್ಗೆ ಸ್ವಲ್ಪ ಕಡಿಮೆ ಆಗ್ತದೆ ಬರ್ತದೆ ಕಟ್ಟಲಿಕ್ಕೆ. ಯಾರು ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾರೆ, ಅವರಿಗೆ ಜಾಸ್ತಿ, ಅವ್ರದ್ದು ಮುಗಿದೇ ಇಲ್ಲ. ಹೌದಾ? ಎಲ್ಲ ಇನ್ಸೂರೆನ್ಸ್ ಕೂಡ ಅಷ್ಟೇ. ಈಗ ನೋಡಿ, ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ ನೀವು ಗೊತ್ತಿರ್ಬೋದು ನಿಮ್ಗೆ, ಎಲ್ಲರಿಗೂ ಒಂದೇ ತರ ಸಾಲ ತಗೊಂಡ್ರು. ಈಗ ಒಬ್ರು 1 ಲಕ್ಷ ತಗೊಂಡ್ರು, ಇನ್ನೊಬ್ರು 1 ಒಟ್ಟಿಗೆ ಎಲ್ಲ ಒಂದ್ 2-3 ಜನ ಒಟ್ಟಿಗೆ ತಗೊಂಡ್ರಿ. ಕಟ್ಲಿಕ್ಕೆ ನೋಡಿದ್ರ ಒಬ್ಬರಿಗೆ ಜಾಸ್ತಿ ಒಬ್ಬೊಬ್ಬರಿಗೆ ಕಮ್ಮಿ ಬರ್ತದೆ. ಅದು ಹೇಗೆ ಬರ್ತದೆ? ಒಂದೇ ತರ ಬರ್ಬೇಕಲ್ಲ. ಮತ್ತೆ ಗೊತ್ತಾಯ್ತಾ? ಅದರಲ್ಲೇ ಗೊತ್ತಾಗ್ಬೇಕು ನಿಮ್ಗೆ.
ನನಗೆ 806 ರೂಪಾಯಿ ಬರಬೇಕಿತ್ತು, 920 ರೂಪಾಯಿ ಉಳಿತಾಯ, 900 ರೂಪಾಯಿ ಬರ್ತಾ ಇದೆ. ನಾನು ಕೇಳಿದೆ, ತುಂಬಾ ಸರ್ತಿ ಕೇಳಿದೆ ಅವ್ರ ಹತ್ರ, ಇದು 900 ರೂಪಾಯಿ ಯಾಕೆ, 806 ರೂಪಾಯಿ ಬರಬೇಕಲ್ವ ಕಟ್ಟಲಿಕ್ಕೆ, ನನಗೆ ಬಂದಿರೋ ಇಷ್ಟು ಪ್ರಕಾರ ಅಷ್ಟು ಕಟ್ಟಬೇಕು, ಹಾಗಾದ್ರೆ 1,21,000 ರೂಪಾಯಿ ಕರೆಕ್ಟ್ ಆಗ್ತದೆ. ಈ 100 ರೂಪಾಯಿ ಎಲ್ಲಿಗೆ ಹೋಗ್ತದೆ ಅಂತ ಕೇಳಿದ್ರೆ ಅದು ಅಲ್ಲಿ ಹೋಗ್ತದೆ, ಅದು ಇಲ್ಲಿ ಹೋಗ್ತದೆ ಅಂತ ಹೇಳ್ತಾರೆ. ಏನಂತ ಹೇಳುದು ಅವರು?
ಇನ್ಶೂರೆನ್ಸ್ PRK ಹೋಗ್ತದೆ ಅಂತ ಹೇಳ್ತಾರೆ.
ಇನ್ಶೂರೆನ್ಸ್ ಇಲ್ಲ, ಇನ್ಶೂರೆನ್ಸ್ ಮಾಡಿ ಕೊಟ್ಟರೆ ಇನ್ಶೂರೆನ್ಸ್ ನಿಮ್ಗೆ ಆಗುದಿಲ್ಲ, 3 ವರ್ಷ ಹೋಗ್ಬೇಕು, 4 ವರ್ಷ ಹೋಗ್ಬೇಕಂತ. ನಿಮ್ಮ ಮಗನ ಮೇಲೆ ಇಲ್ಲಾಂದ್ರೆ ವೈಫ್ ಮೇಲೆ ಇನ್ಶೂರೆನ್ಸ್ ಮಾಡಿ ನಿಮ್ಗೆ ಲೋನ್ ಕೊಡುವ ಅಂತ ಹೇಳ್ತಾರೆ.